ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಕುಂದರಗಿ ಗ್ರಾಮದಲ್ಲಿ ನಿನ್ನೆ ಜರುಗಿತು. ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು. ಕೇಂದ್ರದ ಯೋಜನೆಗಳ ಕುರಿತು ಅಧಿಕಾರಿಗಳು ಮಾಹಿತಿ ನೀಡಿದರು.
ಭಾರತ ಸರ್ಕಾರದ ಯಾವ ವಿಕಸಿತ ಭಾರತ ನಾವು ಪ್ರತಿಜ್ಞೆ.
ಬಹಳಷ್ಟು ಜನರಿಗೆ ತಲುಪಲಿ ಅನ್ನುವಂಥದ್ದು. ಯಾಕಂದ್ರೆ ಮಾಹಿತಿ ಕೊರತೆ.
ಅನುಕೂಲಕ್ಕಾಗಿ ಪ್ರತಿ
ದೂರದರ್ಶನದೊಂದಿಗೆ ಫಲಾನುಭವಿ ಶಿವಾನಂದ ತೋಡಗೇರ, ಕಿಸಾನ್ ಸಮ್ಮಾನ್ ಯೋಜನೆಯಡಿ ದೊರೆತ ಹಣದಿಂದ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳಲು ಅನುಕೂಲಕರವಾಗಿದೆ ಎಂದು ತಿಳಿಸಿದರು.
ಪಡ್ಕೊಂಡಿದ್ದೇವೆ. ಸಾವಯವ ಬೆಲ್ಲ ಘಟಕ ನಿರ್ಮಾಣ ಮಾಡಲಿಕ್ಕೆ ಎರಡೂವರೆ ಕೋಟಿ ರೂಪಾಯಿಯನ್ನ ಕೆನರಾ ಬ್ಯಾಂಕ್ ಈ ಯೋಜನೆ ಈಗಾಗಲೇ ಬಂದು ಅದು ಇನ್ನೇನು ಇಪ್ಪತ್ತೆರಡನೇ ತಾರೀಕಿಗೆ ಆ ಸಾವಯವ ಬೆಲ್ಲ ಘಟಕದ ಶುಭಾರಂಭ ಪ್ರಾರಂಭವಾಗುತ್ತಿದೆ.
ಕೇಂದ್ರ ಸರ್ಕಾರ ಮಹತ್ವಾಕಾಂಕ್ಷಿ
ಮತ್ತೋರ್ವ ಫಲಾನುಭವಿ ಸೃಜಯ ಚೌಗಲ, ಕೇಂದ್ರ ಸರ್ಕಾರ ರೈತರ ಪರ ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಪ್ರತಿಯೊಬ್ಬರೂ ಅದನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದರು.
ಆರು ಸಾವಿರ ರೂಪಾಯಿ ಹಣವನ್ನ ಮೂರು ಕಂತುಗಳಲ್ಲಿ ರೈತರಿಗೆ ತಲುಪಿಸುವಂತದ್ದು. ಇದು ಸಹಿತ ಈ ಹಣವನ್ನ ರೈತರ ನೇರ ಖಾತೆಗೆ ನೇರವಾಗಿ ಆರು ಸಾವಿರ ಹಣ ಒಂದು ಡಿಪಾಸಿಟ್ ಆಗುತ್ತ ಆಗ್ತಾ ಇದೆ. ಅದಲ್ಲದೆ ಕೃಷಿಗೆ ಸಂಬಂಧಪಟ್ಟಂತೆ ರೈತರಿಗೆ ಈ ಒಂದು ಏನು ಫರ್ಟಿಲೈಸರ್ ಬರ್ತೈತಿ, ಆ ಫರ್ಟಿಲೈಸರ್ಗೆ ಕೇಂದ್ರ ಸರ್ಕಾರ ಬಹಳಷ್ಟು ಸಬ್ಸಿಡಿಯನ್ನ ಕೊಡ್ತಾ ಇದೆ.